Hi friends, welcome to our channel Paramathma Jodi vlog Kannada.
Paramatma Jodi.
ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಆ್ಯಂಡ್ ಇವ್ರು ಕೂಡ ತುಂಬ ಚೆನ್ನಾಗಿದ್ದಾರೆ. ಸೊ ನಾವಿವತ್ತು ನಿಮ್ಮ ಮುಂದೆ ಬಂದಿರೋ ಕಾರಣ ಏನಂದರೆ, ಸೊ ನಾವು ಒಂದು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡೋಣ ಅಂತ ಕ್ರಿಯೇಟ್ ಮಾಡಿದ್ದೀವಿ.
ಅದ್ರ ಹೆಸರು ಹೇಳಮ್ಮ.
ಯೂಟ್ಯೂಬ್ ಚಾನಲ್ ಹೆಸರು Paramathmajodi vlogs kannada ಅಂತ.
ಸೊ ಇವ್ರ ಕಡೆಯಿಂದ ನೀವು ಒಳ್ಳೊಳ್ಳೆ ವೀಡಿಯೋಸ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ನೋಡೋಣ ಯಾವ ಥರ ವೀಡಿಯೋಗಳು ಮಾಡ್ತಾರೆ, ನಿಮಗೆಲ್ಲ ಇಷ್ಟ ಆಗ್ತಾರ ವೀಡಿಯೋ ಮಾಡ್ತಾರ ಹೆಂಗೆ ನೋಡೋಣ.
ಇವ್ರು ಕೂಡ ನನ್ನ ಜೊತೆಗೆ ಸೇರ್ತಾರೆ. ಸೊ ನಿಮಗೆ ಇಷ್ಟ ಆಗೋಂಥ ಕಂಟೆಂಟ್ಸ್ಗಳನ್ನ ಮಾಡೋಕ್ಕೆ ಆದಷ್ಟು ನಾವು ಟ್ರೈ ಮಾಡ್ತೀವಿ.
ಸೊ
ನಿಮ್ಮೆಲ್ಲರ ಸಪೋರ್ಟು ನಮಗೆ ಸಿಗಲಿ ಅಂತ ನಾವು ವೀಡಿಯೋ ಮಾಡ್ತಾಯಿದ್ದೀವಿ. ಸೊ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀವಿ. ನೀವು ಹೆಂಗೆ ನಮ್ಮನ್ನು ಬೆಳೆಸ್ತೀರೋ ನಮಗೆ ಗೊತ್ತಿಲ್ಲ, ಬಟ್ ನಾವು ಆದಷ್ಟು ಟ್ರೈ ಮಾಡಿ ಚೆನ್ನಾಗಿ ವೀಡಿಯೋಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಸೊ ನಾನು ಎಲ್ಲ ನೋಡ್ತಾ ಇದ್ದೆ, ಇಷ್ಟೊಂದು ಯೂಟ್ಯೂಬ್ ಚಾನಲ್ಲು ಎಲ್ಲ ಆಲ್ಮೋಸ್ಟ್ ತುಂಬ ಫೇಮಸ್ ಆಗಿದೆ. ಸೊ ನಾವು ಯಾಕೆ ಒಂದು ಕ್ರಿಯೇಟ್ ಮಾಡಬಾರ್ದು, ಚೆನ್ನಾಗಿ ಬರ್ಬೋದೇನೋ ಅಂತ ಒಂದು ಅಂದ್ಕೊಂಡು ಸ್ಟಾರ್ಟ್ ಮಾಡಿದ್ದೀವಿ.
ಹ್ಞೂ
ಸೊ ಏನಾಗುತ್ತೋ ನೋಡಬೇಕು.
ಹ್ಞೂ
ಸೊ ನಾವಿವತ್ತು ಫಸ್ಟ್ ವೀಡಿಯೋನ ನಿಮ್ಮ ಮುಂದೆ ಅಪ್ಲೋಡ್ ಮಾಡ್ತಿದ್ದೀವಿ. ಆ ಫಸ್ಟ್ ವೀಡಿಯೋ ನಮ್ಮ introduction ಆಗಿರಲಿ. ನಮ್ಮ ಇಂಟ್ರೊಡಕ್ಷನೇ ಗೊತ್ತಿಲ್ಲ ಅಂದರೆ ನಿಮಗೆ ನಾವು ಹೆಂಗೆ ಅಂತ ಗೊತ್ತಾಗುತ್ತೆ ಹೇಳಿ. ಹಂಗಾಗಿ ಫಸ್ಟ್ ನಾವು introduction ಕೊಡೋಣ ಅಂತ ನಾವು ನಿಮ್ಮ ಮುಂದೆ ಬಂದಿದ್ದೀವಿ. ಸೊ ನಾವು ಫಸ್ಟ್ introduction ಕೊಡೋದ್ರ ಮುಖಾಂತರ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸೊ ನನ್ನ ಹೆಸರು ಬಂದು ಅನುಷಾ ಅಂತ. ನಮ್ಮದು ಆರ್ನಳ್ಳಿ. ಆರ್ನಳ್ಳಿ ಎಲ್ಲಿ ಬರುತ್ತೆ ಅಂತ ಗೊತ್ತಿಲ್ಲ ಅಲ್ಲ ನಿಮಗೆ. ಸೊ ನಮ್ಮದು ಅರಸೀಕೆರೆ ತಾಲೂಕು, ಹಾಸನ್ ಡಿಸ್ಟಿಕ್ ಹತ್ರ ಆರ್ನಳ್ಳಿ. ಸೊ ನಾನು ವರ್ಕ್ ಮಾಡ್ತಿರೋದು ಇಂಡಿಯನ್ ಪೋಸ್ಟಲ್ ಡಿಪಾರ್ಟ್ಮೆಂಟಲ್ಲಿ, ಸಕಲೇಶ್ಪುರ ಹತ್ರ ಪಾಳ್ಯ. ನನಗೆ ಇವಾಗ ಮದುವೆ ಆಗಿ 6 ಮಂತ್ಸ್ ಆಯಿತು. ಇವ್ರ ಜೊತೆನೇ ಮದುವೆ ಆಗಿರೋದು, ಇವರೇ ನಮ್ಮ ಯಜಮಾನ್ರು. ಸೊ ನಾನು ವರ್ಕ್ ಮಾಡ್ತಿರೋದು ಅಲ್ಲಿ. ನಾನು ಇವಾಗಿರೋದು ಅಮ್ಮ ಮನೆ, ಅತ್ತೆ ಮನೆ ಎರಡು ಕಡೆನೂ ಓಡಾಡ್ಕೊಂಡಿದ್ದೀನಿ. Because ನನಗಿನ್ನೂ ಟ್ರಾನ್ಸ್ಫರ್ ಸಿಕ್ಕಿಲ್ಲ. ಸೊ ಹಾಗಾಗಿ ನಾವಿಬ್ಬರು ಇನ್ನೂ ಒಟ್ಟಿಗೆ ಇಲ್ಲ. ಇವ್ರು ವರ್ಕ್ ಮಾಡ್ತಿರೋದು ಬೆಂಗಳೂರು, ನಾನು ವರ್ಕ್ ಮಾಡ್ತಿರೋದು ಸಕಲೇಶ್ಪುರ. ಸೊ ಎಲ್ಲಿ ನನಗಿನ್ನೂ ಟ್ರಾನ್ಸ್ಫರ್ ಸಿಕ್ಕಿಲ್ಲ ಅಂತ ನಾನು ಅಲ್ಲಿ ಇಲ್ಲಿ ಓಡಾಡ್ಕೊಂಡಿದ್ದೀನಿ. ಇವರು ಬೆಂಗಳೂರಲ್ಲಿದ್ದಾರೆ. ಸೊ ನೆಕ್ಸ್ಟ್ introduction ಇವ್ರು ಕೊಡ್ತಾರೆ.
ಸೊ ನಮ್ಮ ವೈಫ್ ಬಂದ್ಬಿಟ್ಟು ಏನೋ YouTube ಚಾನಲ್ ಕ್ರಿಯೇಟ್ ಮಾಡ್ಕೊಂಡು ಏನೋ ವೀಡಿಯೋ ಮಾಡ್ತೀವಿ ಅಂತ ಕೇಳ್ಕೊಂಡು ಇವಾಗ ನಮ್ಮನ್ನು ಕೂಡ ಬನ್ನಿ ಒಂದು ಸ್ವಲ್ಪ ವೀಡಿಯೋ ಮಾಡಿಕೊಡಿ ಅಂತ ಹೇಳ್ಕೊಂಬಂತು ಇಲ್ಲಿ ನಿಲ್ಲಿಸಿದ್ದಾರೆ. ಸೊ ನಾವು ಅವರಿಗೆ ಏನೋ ಒಂದು ಮಾಡಲಿ ಅಂತ ಹೇಳಿ ನಾವು ಅವರಿಗೆ ಪ್ರೋತ್ಸಾಹ ಕೊಡ್ತಾಯಿದ್ದೀವಿ.
ಇವ್ರ ಸಪೋರ್ಟ್ ಇರೋದಕ್ಕೆ ನಾನು ಮಾಡ್ತಿರೋದು, ಇಲ್ಲ ಅಂದ್ರೆ ನಾನು ಮಾಡ್ತಾ ಇರಲಿಲ್ಲ. ಸೊ ಎಲ್ಲರೂ ಮಾಡ್ತಿರಲ್ಲ, ಹಂಗಾಗಿ ನನಗೂ ಒಂದು ಆಸೆ ಆಯಿತು ಮಾಡಬೇಕು, ಒಂದು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಬೇಕು ಅಂತ. ಸೊ ಹಂಗಾಗಿ ಮಾಡಿದೆ ನಾನು.
ಸೊ ನನ್ನ ಹೆಸರು ಬಂದ್ಬಿಟ್ಟು ಪಾಂಡುರಂಗ ಅಂತ, ಪಾಂಡ ಅಂತ.
ಸೊ ಪರಮಾತ್ಮ ಜೋಡಿ ಅಂತ ಒಂದು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದ್ದಾರೆ ನಮ್ಮ ಮನೆಯವರು, ನಮ್ಮ ವೈಫು. ಸೊ ನಿಮ್ಮ ಸಪೋರ್ಟ್ ಬೇಕು.
ಸೊ ಆ್ಯಕ್ಚುಲಿ ಅದು ಪರಮಾತ್ಮ ಅಂತ ಹೆಸರು ಬರೋಕ್ಕೇ ಒಂದು ದೊಡ್ಡ ರೀಸನ್ ಇದೆ. ಅದನ್ನ ಬೇಕಾ ನಿಮ್ಗೆ ಇನ್ನೊಂದು ಲಾಗಲ್ಲಿ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಇವಾಗ introduction ಕೊಡೋಕ್ಕೆ ನಾವು ಹೇಳ್ತಾ ಇದ್ದೀವಿ.
ಸೊ ನಾನು ವರ್ಕ್ ಮಾಡ್ತಿರೋದು ಬಂದ್ಬಿಟ್ಟು ಬೆಂಗಳೂರಲ್ಲಿ ಟೆಕ್ನಿಕಲ್ ಎಕ್ಸಿಕ್ಯೂಟಿವ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಸೊ ಇವ್ರ ನಮ್ಮ ವೈಫ್ ಬಂದ್ಬಿಟ್ಟು ಇಲ್ಲಿ ಸಕಲೇಶ್ಪುರ ಹತ್ರ ಪಾಳ್ಯ ಅಲ್ಲಿ ಪೋಸ್ಟಲ್ ಡಿಪಾರ್ಟ್ಮೆಂಟಾಗಿ ವರ್ಕ್ ಮಾಡ್ತಾ ಇದ್ದಾರೆ. ಸೊ
ನೋಡಿ, 6 ಮಂತ್ಸ್ ಆಯಿತು, ಇನ್ನು ಟ್ರಾನ್ಸ್ಫರ್ ಸಿಕ್ಕಿಲ್ಲ. ಆದರೂ ಅವ್ರು ಎಷ್ಟು ಆರಾಮಾಗಿದ್ದಾರೆ
ಆರಾಮಾಗೇನಿಲ್ಲ, ಅದು ಕಷ್ಟಗಳು ಗೊತ್ತಿರೋದೆ ನಿಮಗೂ. ಅಂದರೆ ಮದುವೆಯಾಗಿ ದೂರ ಎಷ್ಟು ದೂರ ಇರೋದು ಎಷ್ಟು ಕಷ್ಟ ಅಂತ ಅದು ಅನುಭವಿಸೋರಿಗೆ ಗೊತ್ತು.
ಅಂದರೆ ಅದು ಪ್ರೀತಿ ಹೌದು, ನಮ್ಮಿಬ್ರದ್ದು love cum arrange marriage actually ಹೇಳಬೇಕು ಅಂದರೆ. ಸೊ ಪ್ರೀತಿ ಮಾಡ್ಬೇಕಾರೆ ದೂರ ಇರೋದೇ ಬೇರೆ, ಮದುವೆ ಆದಮೇಲೆ ಈ ಕೆಲಸಕ್ಕೋಸ್ಕರ ದೂರ ಇರೋದು ಬೇರೆ. ಯಾಕೆಂದರೆ ಈ ಕಡೆ ಕೆಲಸನೂ ಬೇಕು ನಮಗೆ, ಜೀವನನೂ ಬೇಕಲ್ವಾ. ಸೊ ಎರಡನ್ನೂ ಮೇಂಟೈನ್ ಮಾಡಲೇಬೇಕು, ಏನು ಮಾಡೋಂಗಿಲ್ಲ.
ಸೊ ಇದು ನಮ್ಮ introduction video ಆಗಿರುತ್ತೆ.
ಸೊ ನಿಮ್ಮೆಲ್ಲರ ಸಪೋರ್ಟು ನಮಗೆ ಸಿಗುತ್ತೆ ಅಂತ ನಾವು ಮಾಡ್ತಾ ಇದ್ದೀವಿ. ಏನಾದರೂ ಸ್ವಲ್ಪ ತಪ್ಪಾಗಿದ್ರೆ ಕ್ಷಮಿಸಿ, ಯಾಕೆಂದರೆ ಇದು ಫಸ್ಟ್ನೇ ವಿಡಿಯೋ ನಾವು ಬರ್ತಿರೋದು ನಿಮ್ಮ ಕ್ಯಾಮ್ರಾ ಮುಂದೆ.
ಕ್ಷಮೆ ಇರಲಿ.
ಸೊ ಹಾಗಾಗಿ ನಮ್ಮ ಚಾನಲಲ್ಲಿ ನೀವು ಡೈಲಿ ಲಾಗ್ಸ್ನ ನೋಡ್ಬೋದು, ಆಮೇಲೆ ಯೂಟ್ಯೂಬ್ ಅಂದರೆ ಟ್ರಾವೆಲ್ ಲಾಗ್ಸ್ನ ನೋಡ್ಬೋದು, ಆಮೇಲೆ ಕುಕ್ಕಿಂಗ್ ವೀಡಿಯೋಸ್ನ ಮಾಡ್ತೀನಿ ನಾನು.
ಇವ್ರು ಪೋಸ್ಟಲ್ ಡಿಪಾರ್ಟ್ಮೆಂಟ್ ಏನಾದ್ರು ರಿಲೇಟಿವ್ಸ್ ಏನಾದರೂ ಅಪ್ಡೇಟ್ಸ್ ಇದ್ದರೆ ಕೊಡ್ತಾರೆ.
ಸೊ ನಿಮಗೆ ಪೋಸ್ಟಲ್ ಡಿಪಾರ್ಟ್ಮೆಂಟ್ ಏನಾದರೂ ಇನ್ಫಾರ್ಮೇಷನ್ಸ್ ಬೇಕು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿದ್ರೆ ನಾನು ಅದನ್ನು ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ಏನಾದರೂ ಇಶ್ಯೂಸ್ ಇತ್ತು ಅಂದರೆ ಅದ್ರ ಬಗ್ಗೆನೂ ವೀಡಿಯೋಸ್ನ ಮಾಡ್ತೀನಿ ನಾನು. ಸೊ ಇವರು ಅಷ್ಟೇ, ಇವರು ವೀಡಿಯೋಸ್ಗೆ ಸಿಗೋದು ನಿಮಗೆ ವೀಕೆಂಡಲ್ಲಿ. ಸೊ ಇವ್ರು ನನ್ನನ್ನು ನೋಡೋಕೆ ಬರೋದೇ ವೀಕೆಂಡಲ್ಲಿ, ಸಂಡೇ ಸ್ಯಾಟರ್ಡೆ ಬರ್ತಾರೆ, ಸಂಡೇ ನೈಟ್ ಹೋಗ್ತಾರೆ. ಸೊ ಹಾಗಾಗಿ ಸ್ಯಾಟರ್ಡೆ ಸಂಡೇ ನಾವು ಲಾಗ್ಸ್ನ ಮಾಡಿದಾಗ ಇವ್ರು ನಿಮಗೆ ಸಿಗ್ತಾರೆ. ಇನ್ನು ಉಳಿದ ಟೈಮಲ್ಲಿ ನಾನು ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಇದು ಸದ್ಯಕ್ಕೆ ನನಗೆ ಟ್ರಾನ್ಸ್ಫರ್ ಸಿಕ್ಕಿ ನಾವಿಬ್ಬರು ಒಟ್ಟಿಗೆ ಆಗೋವರೆಗೂ. ಆಮೇಲೆ ನಿಮಗೆ ಒಳ್ಳೊಳ್ಳೆ ಕಂಟೆಂಟ್ ವೀಡಿಯೋಸ್ನ ನಾವಿಬ್ಬರು ಹಾಕ್ತೀವಿ, ಆದಷ್ಟು ಟ್ರೈ ಮಾಡ್ತೀವಿ ಒಳ್ಳೊಳ್ಳೆ ವೀಡಿಯೋಸ್ನ ಹಾಕ್ಲಿಕ್ಕೆ. ಸೊ ನಿಮ್ಮ ಸಪೋರ್ಟ್ ನಮಗೆ ಸಿಗಲಿ ಅಂತ ನಾವಿವತ್ತು ವೀಡಿಯೋನ ಮಾಡಿ ಹಾಕ್ತಾ ಇದ್ದೀವಿ. ಸೊ ನಿಮ್ಗೆ ಯಾವ ಥರ ವೀಡಿಯೋಸ್ ಬೇಕು ಅಂತ ನೀವು ಕಮೆಂಟ್ ಮುಖಾಂತರ ಕಳಿಸಿದ್ರೆ ನಾವು ನಿಮಗೆ ಮಾಡಿ ಹಾಕ್ತೀವಿ ವೀಡಿಯೋಸ್ನ. ಓಕೆನಾ?
ಸೊ ಇದಾಗಿತ್ತು ನಮ್ಮ introduction video.
ವಿಡಿಯೋ ಎಲ್ಲರೂ ನಮಗೆ ಸಪೋರ್ಟ್ ಮಾಡಿ.
ಎಲ್ಲರಿಗೂ ನಮಸ್ಕಾರ. ಹ್ಞೂ
ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ.
ಹ್ಞೂ ಸೊ ಎಲ್ಲರಿಗೂ ನಮಸ್ಕಾರ.
Thank you.